ಇಂಡಿ ತಾಲೂಕಿನ ಮೂವತ್ತ ಎರಡು ಗ್ರಾಮ ಪಂಚಾಯಿತಿಗಳ ಭ್ರಷ್ಟಾಚಾರದ ವಿರುದ್ಧ ಹೋರಾಟ, ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಮೂವತ್ತ ಎರಡು ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಹೋರಾಟ ಹಮ್ಮಿಕೊಂಡಿದ್ರು. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ತಾಲೂಕು ಅಧ್ಯಕ್ಷ ನಾಗೇಶ್ ಎಸ್ ತಳಕೇರಿ ನೇತೃತ್ವದಲ್ಲಿ ನಡೆದ ಹೋರಾಟ. ಕೆಡಗಿ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು ಐದು ಕೋಟಿಗೂ ಹೆಚ್ಚು ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿಗಳ ನೌಕರಿಗೆ ಸಂಬಳ ನೀಡಿಲ್ಲ. ಇತ್ತೀಚೆಗೆ ಕುಡಿಯುವ ನೀರಿಗೂ ಕೂಡ ಅಭಾವವಾಗಿದೆ. ದಾಖಲೆ ಇಲ್ಲದೆ ಮೂವತ್ತು ಲಕ್ಷ ಬಿಲ್ ಮಾತ್ರ ಮಾಡಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಇಂಡಿ ತಾಲೂಕಿನ ವ್ಯಾಪ್ತಿಗೆ ಬರುವ ಗ್ರಾಮ ಪಂಚಾಯಿತಿಗಳ ಭ್ರಷ್ಟಾಚಾರದ ದಾಖಲೆಗಳು ನಮ್ಮ ಬಳಿ ಇವೆ ಎಂದು ನಾಗೇಶ್ ಎಸ್ ತಳಕೇರಿ ಆರೋಪಿಸಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ದಾಖಲೆ ನೀಡಿದ್ರೂ ಪಿಡಿಒಗಳ ಮೇಲೆ ಯಾವುದೇ ಕ್ರಮ ಇಲ್ಲ. ಹತ್ತು ದಿನದಲ್ಲಿ ಸಮಸ್ಯೆ ಬಗೆಹರಿಸದೇ ಇದ್ದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಎಂದು ನಾಗೇಶ್ ಎಸ್ ತಳಕೇರಿ ಮಾತನಾಡಿದ್ದಾರೆ. ಶಿಲ್ಪಾ ಆರ್ ಗೌಡ ಮುಖ್ಯ ವರದಿಗಾರರು.
ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಖಾಸಗಿ ಪಂಚಾಯತಿ ಪಿಡಿಯವರಿಗೆ, ಭ್ರಷ್ಟ ನಿಂಬಾಳ್ಕೇಳಿ ಪಿಡಿಯವರಿಗೆ ಬೇಕೇ ಬೇಕು. ಭ್ರಷ್ಟ ತಾಲೂಕ್ ಪಂಚಾಯತಿ ಆಫೀಸರ್ಗೆ ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ನಿಲ್ಸಿಲ್ಲ ನಾವು ರೀ, ಹೋರಾಟ ಚಾಲೂ ಐತಿ. ಹೋರಾಟಕ್ಕೆ ಅವ್ರು ಏನು ಹೇಳಿದ್ರಪ್ಪ ಅಂದ್ರೆ, ಸರ ನಮ್ಗೆ ಹತ್ತನೇ ತಾರೀಕಿನ ಟೈಮಿಂಗ್ ಕೊಡ್ರಿ, ನಮಗೆ ತೋರ್ಸೋರು ಅವ್ರು ಮೂವತ್ತ್ಮೂರು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿದು ಬಿಲ್ ಏನು ತೆಗ್ದಾರ ಅದೆಲ್ಲ ತೋರಿಸಿದ್ರು. ಅದೆಲ್ಲ ಅವರು ಡಿಟೇಲ್ ತೆಗೆದು ಮುಂದೆ ಅವರು ಮೇಲೆ ಹತ್ತನೇ ತಾರೀಕಿನ ಟೈಮಿಂಗ್ ಕೊಡ್ರಿ, ಹತ್ತನೇ ತಾರೀಕಿಗೆ ನಾವೆಲ್ಲ ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಅಂತೇಳಿ ಅವ್ರ ಆಫೀಸರ್ಗಳು ನಮ್ಗೆ ಇನ್ನೂ ಈಗ ಹೇಳ್ಯಾರ ರೀ. ಅದಕ್ಕಾಗಿ ನಾವು ಈಗ ಬಿಟ್ಟು ಹೊಂಟಿದೆವು. ಮತ್ತು ಹತ್ತನೇ ತಾರೀಕಿಗೆ ಮುಂದೆ ಹನ್ನೊಂದನೇ ತಾರೀಕಿಗೆ ಮತ್ತು ಇವ್ರು ಏನೂ ಆ್ಯಕ್ಷನ್ ತೊಗೊಲಿಕ್ಕಪ್ಪ ಅಂದ್ರೆ ಉಗ್ರವಾದವನ್ನು ಹೋರಾಟ ಮಾಡ್ತೇವೆ. ಪ್ರತಿಯೊಂದು ಹಳ್ಳಿಯೊಂದು ಎಲ್ಲ ಜನರು ಬರ್ತಾರೆ, ಎಲ್ಲರೂ ಕಾಂಟ್ಯಾಕ್ಟ್ ಅದಾರ ನಮ್ಗೆ. ಈ ತಾಲೂಕು ಪಂಚಾಯತಿ ಗೇಟ ಕೀಲಿ ಹಾಕಿ ಉಗ್ರವಾದ ಹೋರಾಟ ಮಾತ್ರ ನಾವು ಮಾಡ್ತೇವೆ. ಈ ಸದ್ ನೋಡಿರಿ ಸರ, ಪಂಚಾಯತಿ ಖ್ಯಾಡಗಿ ರೀ, ನಿಂಬಾಳ, ಮತ್ತು ಕೆಲವು ನೀರಿನ ಸಮಸ್ಯೆಗಳವ್ರಿ, ತೆಗ್ಗೆಳ್ಳಿ, ಅಗಸನಾಳ ಇವೆಲ್ಲ ಅವ್ರು ನಾರ್ಮಲ್ ನಾವು ಬರೆದು ಬೋರ್ ಹೊಡೆದು ಕೊಡ್ತಂದ್ರೆ ಅವು. ಈಗ ಏನದಪ್ಪ ಅಂದ್ರೆ ಭ್ರಷ್ಟಾಚಾರ ಎಲ್ಲಿ ಆಗ್ಯದಪ್ಪ ಅಂದ್ರೆ ಅದೆಲ್ಲ ಬರೆದು ಕೊಟ್ಟಿದ್ದೆವು. ಹತ್ತನೇ ತಾರೀಕಿದ್ದ ನಮ್ಮ ಟೈಮಿಂಗ್ ಕೊಟ್ಟಾರ್ರಿ. ಹತ್ತನೇ ತಾರೀಕಿಗೆ ಆಗ್ಲಿಕ್ಕಪ್ಪ ಹನ್ನೊಂದನೇ ತಾರೀಕಿಗೆ ಈ ತಾಲೂಕು ಪಂಚಾಯತಿ ಗೇಟ್ ನಾವು ಬೀಗ ಹಾಕಿ ಉಗ್ರವಾದ ಹೋರಾಟ ಮಾಡ್ಲಿಕ್ಕೆ ತಯಾರಿದ್ದೇವ್ರಿ ಸರ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.